ನಾರಾಯಣ ಎನ್ನನು ಕಾಯೋ. ಕ್ರೂರನ ಬಲೆಗೆ ಸಿಕ್ಕಿದೆನ್ ಹರಿಯೇ, ನಾರಾಯಣ ಎನ್ನನು ಕಾಯೋ. ದ್ರುಪದರಾಯನ ಮಗಳಾಗಲ್ಯಕೋ ಸ್ವಾಮಿ, ವಿಪರೀತ ಪರಿಭಂಗ ಬಿಡಲ್ಯಾಕೋ. ಕಪಟದ ಜೂಜನ್ನೆ ಆಡಲ್ಯಾಕೋ ಸ್ವಾಮಿ, ವಿಪರೀತ ಪರಿಭಂಗ ಬಿಡಲ್ಯಾಕೋ. ನಾರಾಯಣ ಎನ್ನನು ಕಾಯೋ.
ಅತ್ತೆ.
ಅತ್ತೆಯಲ್ಲವೇ ಗಾಂಧಾರಿ ಎನಗೆ, ಅತ್ತಿಗೆಯಲ್ಲವೇ ಸೈಂಧವನ ರಾಣಿ. ಅತ್ತೆಯಲ್ಲವೇ ಗಾಂಧಾರಿ ಎನಗೆ, ಅತ್ತಿಗೆಯಲ್ಲವೇ ಸೈಂಧವನ ರಾಣಿ. ಸುತ್ತೇಳು ಬಳಗ ಬಂಧುಗಳೆಲ್ಲ ಇರುತ್ತೀರೆ, ದುಷ್ಟ ಸೀರೆ ಸೆಳೆದನು ಹರಿಯೇ, ನಾರಾಯಣ ಎನ್ನನು ಕಾಯೋ. ಆರ ನಿನ್ನದು ಕೃಷ್ಣ, ಭಾರ ನಿನ್ನದು ಕೃಷ್ಣ, ಆರ ಭಾರವು ನಿನ್ನದು ಕೃಷ್ಣ. ಆರ ನಿನ್ನದು ಕೃಷ್ಣ, ಭಾರ ನಿನ್ನದು ಕೃಷ್ಣ, ಆರ ಭಾರವು ನಿನ್ನದು ಕೃಷ್ಣ. ಮಾನಾಭಿಮಾನವ ನೀ ಕಾಯದಿದ್ದರೆ ಪ್ರಾಣ ಬಿಡುವೇನು ನಿನ್ನಾಣೆ ಕೃಷ್ಣ. ನಾರಾಯಣ ಎನ್ನನು ಕಾಯೋ. ಈ ಪರಿಯಲ್ಲಿ ದ್ರೌಪದಿ ವದರುದ ಕೇಳಿ ಆ ಪುರುಷೋತ್ತಮ ಮನ ಮರುಗಿ. ಈ ಪರಿಯಲ್ಲಿ ದ್ರೌಪದಿ ವದರುದ ಕೇಳಿ ಆ ಪುರುಷೋತ್ತಮ ಮನ ಮರುಗಿ. ಆ ಪತಿವ್ರತೆ ಹುಟ್ಟದು ಅಕ್ಷಯವಾಗಲೆಂದು ಶ್ರೀಪತಿ ನುಡಿದನು ಕರುಣದಲ್ಲಿ. ನಾರಾಯಣ ಎನ್ನನು ಕಾಯೋ. ಕ್ರೂರನ ಬಲೆಗೆ ಸಿಕ್ಕಿದೇನ್ ಹರಿಯೇ, ನಾರಾಯಣ ಎನ್ನನು ಕಾಯೋ.